ಅಂಬೇಡ್ಕರ್ ಮಹಾಪರಿನಿರ್ವಾಣ ದಿನದಂದು ಚಿಂತಾಮಣಿ ನಗರದ ಸರ್ಕಾರಿ ಬಾಲಕರ ಶಾಲಾ ಆವರಣದಲ್ಲಿರುವ ಅಂಬೇಡ್ಕರ್ ಪುತ್ಥಳಿಯನ್ನು ಬಟ್ಟೆಯಿಂದ ಮುಚ್ಚಿರುವುದಕ್ಕೆ ದಲಿತ ಪರ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿವೆ.
ದಲಿತ ಪರ ಸಂಘಟನೆಗಳು ಚಿಂತಾಮಣಿ ನಗರದ ಅಂಬೇಡ್ಕರ್ ಭವನದ ಮುಂಭಾಗದ ಸರ್ಕಾರಿ ಬಾಲಕರ ಶಾಲೆಯ ಆವರಣದಲ್ಲಿ ರಾತ್ರೋರಾತ್ರಿ ಅಂಬೇಡ್ಕರ್ ಪುತ್ಥಳಿಯನ್ನ ನಿರ್ಮಾಣ ಮಾಡಿದ್ದ ನಿಷೇಧಿತ ಸ್ಥಳದಲ್ಲಿ ಅಂಬೇಡ್ಕರ್ ಪರಿನಿರ್ವಾಣ ದಿನದಂದು ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಲು ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು ಜಮಾಯಿಸಿದ್ದರು.
ಸಂವಿಧಾನ ಶಿಲ್ಪಿಯಾಗಿರ್ತಕ್ಕಂಥ Bharat Ratna doctor B R Ambedkar ಅವರ ಪರಿನಿರ್ವಾಣ ದಿನವಂದು ನಾವು ಸಂತಾಪ ವ್ಯಕ್ತಪಡಿಸ್ತಕ್ಕಂಥ ದಿನ ಆಗಿರೋದ್ರಿಂದ ಇವತ್ತು ನಾವು ಚಿಂತಾಮಣಿ ನಗರದಲ್ಲಿ ಏನು ಬಾಲಕರ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು ಒಂದು ವರ್ಷಗಳಿಂದ ಸರ್ಕಾರದ ದತ್ತು ಶಾಲೆ ಪ್ರಕಾರ ನಾವಲ್ಲಿ ಆ ಶಾಲೆನ ನವೀನ್ ಕಿರಣ್ ಅವರು ಒಂದು ಟ್ರಸ್ಟಿಂದ ಅದನ್ನು ದತ್ತು ಪಡೆದು ಆ ಶಾಲೆನ ಅಭಿವೃದ್ಧಿಪಡಿಸಿ ಅಲ್ಲಿ ನಿಯಮಾನುಸಾರ ಸರ್ಕಾರದ ಸುತ್ತೋಲೆ ಅಂತಲೇ ಅಲ್ಲಿ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಅಲ್ಲಿ ಸರ್ಕಾರ ನಾವೇನು ಅದನ್ನು ನಾವು ಅಗ್ರಿಮೆಂಟ್ ಆಗಿದೆ ಅದರಂತೆ ನಾವು ಅಂಬೇಡ್ಕರ್ ಪುತ್ಲಿ ಇಡ್ತೀವಿ ಅಂತ ಆಗಿರ್ತಕ್ಕಂಥ ವಿಚಾರ ಅನುಮೋದನೆ ಆಗಿರುತ್ತೆ. ಅದರಂತೆ ನಾವು ಪುತ್ಲಿ ಇಡುವಾಗ ಇಲ್ಲಿ ಇರ್ತಕ್ಕಂಥ ಬಿ ಯು ಅವರು ಅದನ್ನು ಕಾರಣಾಂತರಗಳಿಂದ ಅಥವಾ ಅವರು ಅಂಬೇಡ್ಕರ್ ವಿರೋಧಿ ಧೋರಣೆಯಿಂದ ಅದನ್ನು ವಿರೋಧಿಸಿ ನಾಲ್ಕು ತಿಂಗಳುಗಳಿಂದ ಅದನ್ನು ಸ್ಥಗಿತಗೊಳಿಸಿ ಅಲ್ಲಿರ್ತಕ್ಕಂಥ ಅಂಬೇಡ್ಕರ್ ಅವರಿಗೆ ಒಂದು ಪೆಂಡಾಲ್, ಕೊಳತೋಗಿರುವಂಥ ಪೆಂಡಾಲನ್ನು ಮುಚ್ಚಿ ಅವ್ರಿಗೆ ಅವಮಾನ ಮಾಡಿರ್ತಾರೆ. ಆದರೆ ಅವ್ರ ಪರಿಣಾ ಪರಿನಿರ್ವಾಣ ದಿನದಂದಾದರೂ ಅದನ್ನು ತೆರವುಗೊಳಿಸಿ ಮಾಲಾರ್ಪಣೆ ಮಾಡಬೇಕಂತ ನಾವು ಮನವಿ ಮಾಡಿದಾಗ ಇಲ್ಲಿನ ತಾಲೂಕು ಆಡಳಿತ ಇರ್ಬೋದು ಮತ್ತು ಜಿಲ್ಲಾಡಳಿತ ಇರ್ಬೋದು, ಎರಡೂ ಆಡಳಿತ ಕಾರ್ಯಾಂಗದ ಅಧಿಕಾರಿಗಳು ಇವತ್ತು ಅವ್ರಿಗೆ ಅವಮಾನ ಮಾಡೋ ರೀತಿಯಲ್ಲಿ ಮತ್ತು ದಲಿತರಿಗೂ ನಮಗೂ ಅವಮಾನ ಮಾಡ್ತಕ್ಕ ರೀತಿಯಲ್ಲಿ ನಡ್ಕೊಂಡಿರ್ತಾರೆ. ಇದು ನಮ್ಮ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ನಾವು ಅವರ ಧೋರಣೆಯನ್ನು ಖಂಡಿಸ್ತಾ ಇವತ್ತು ನಾವು ಈ ಪ್ರತಿಭಟನೆ ನಂಬ್ಕೊಂಡಿದ್ದೇವೆ.
ನಿಷೇಧಿತ ಸ್ಥಳದ ನಾಲ್ಕು ಕಡೆ ಸೂಕ್ತ ಪೊಲೀಸ್ ಬಂದೋಬಸ್ತ್ ಮಾಡಿಕೊಂಡು ನಿಷೇಧಿತ ಸ್ಥಳಕ್ಕೆ ಯಾರು ಹೋಗದಂತೆ ಪೊಲೀಸರು ಗೇರಾವ್ ಹಾಕಿಕೊಂಡಿದ್ರು. ಆದರೆ ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು ನಿಷೇಧಿತ ಸ್ಥಳದಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಬೇಕೆಂದು ಪಟ್ಟು ಹಿಡಿದಾಗ ಸ್ಥಳಕ್ಕೆ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ಡಿವೈಎಸ್ಪಿ ಮುರಳೀಧರ್ ಬಂದು ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳನ್ನ ಅಂಬೇಡ್ಕರ್ ಪುತ್ಥಳಿ ಇಟ್ಟಿರುವ ಜಾಗಕ್ಕೆ ಯಾರೂ ಹೋಗದಂತೆ ನಿಷೇಧಿಸಲಾಗಿದೆ. ಜಿಲ್ಲಾಧಿಕಾರಿಗಳ ಆದೇಶ ಇರುವವರೆಗೂ ಯಾರಿಗೂ ಅವಕಾಶ ಕಲ್ಪಿಸಿಕೊಡಲು ಆಗುವುದಿಲ್ಲ ಎಂದು ಮನವೊಲಿಸಲು ಪ್ರಯತ್ನ ಪಟ್ಟರು. ಆದರೂ ಸಹ ದಲಿತ ಪರ ಸಂಘಟನೆಗಳು ಸುಮ್ಮನಾಗಲಿಲ್ಲ.
ಕೊನೆಗೆ ಪೊಲೀಸ್ನ ಸೂಕ್ತ ಬಂದೋಬಸ್ತ್ನಲ್ಲಿ ತಾಲೂಕು ದಂಡಾಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆ ನಿಷೇಧಿತ ಸ್ಥಳದ ಪಕ್ಕದ ಶಾಲೆಯ ಮುಂಭಾಗದ ಬಾಗಿಲಿನಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಇಟ್ಟು ಪೂಜೆ ಸಲ್ಲಿಸಿ ಅಂಬೇಡ್ಕರ್ ಪರಿನಿರ್ವಾಣ ದಿನಾಚರಣೆಯನ್ನ ಮಾಡಿ ಹೊರಟೇ ಹೋದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
Aslam Pasha, M M T V news, Chintamani.